ಹರೇ ಶ್ರೀನಿವಾಸ. ಶ್ರೀ ಸತ್ಯಬೋಧ ಗುರುರಾಜೋ ವಿಜಯತೆ. ಹರಿಸ್ಮರಣಂ ಫೇಸ್ಬುಕ್ ಬಳಗದ ಹಾಗೂ ಕನ್ನಡ ಹರಿದಾಸಾಸಕ್ತರಿಗೆಲ್ಲ ಡಾಕ್ಟರ್ ವೃಂದಾ ಸಂಗಮದ ನನ್ನ ನಮನಗಳು. ಮೂಲ ಸಂಸ್ಕೃತದ ಶ್ರೀಮದ್ ವಾದಿರಾಜ ಯತಿವರ್ಯ ವಿರಚಿತ ಮಹಾಕಾವ್ಯ ರುಕ್ಮಿಣೀಶ ವಿಜಯ ಗ್ರಂಥ ರಸಾಯನದ ವಿಶೇಷತೆಯಲ್ಲಿ ಎರಡನೇ ಸರ್ಗದ ಕೆಲವು ಶ್ಲೋಕಗಳ ಚಮತ್ಕೃತಿಯ ವಿಶೇಷತೆಯನ್ನು ಇವತ್ತು ನೋಡೋಣ. ವಸುದೇವ ಗೋಪಾಲಕರು ವಾಸವಾಗಿರುವ ನಂದಗೋಕುಲದ ನಂದಗೋಪನ ಮನೆಯಲ್ಲಿ ಶ್ರೀಕೃಷ್ಣನನ್ನು ಮಲಗಿಸಿ ದುರ್ಗೆಯನ್ನು ಎತ್ತಿಕೊಂಡು ತಾನು ವಾಸವಾಗಿದ್ದ ಕಂಸನ ಮನೆಗೆ ಬಂದ. ಬೆಳಿಗ್ಗೆ ಕಂಸನು ದೇವಕಿಯ ಹಾಸಿಗೆ ಹತ್ತಿರ ಬಂದಾಗ ದುರ್ಗೆಯು ಮೇಲಕ್ಕೆ ಹಾರಿ ನಿನ್ನನ್ನು ಕೊಲ್ಲುವವನು ಬೇರೆಡೆ ಬೆಳೆಯುತ್ತಿದ್ದಾನೆ ಎಂದು ಎಚ್ಚರಿಸಿ ತಾನು ದೇವಕಿಯ ಹಾಸಿಗೆಯಲ್ಲಿ ಮಲಗಿಕೊಂಡಳು. ಕಂಸನು ದೇವಕಿ ವಸುದೇವರು ನಿರಪರಾಧಿಗಳು ಎಂದರಿತು ಅವರನ್ನು ಬಂಧನದಿಂದ ಬಿಡಿಸಿದನು. ಅನಂತರ ಸೂರ್ಯೋದಯವಾಯಿತು. ನಂದಗೋಪನು ಮಗನು ಜನಿಸಿದ್ದಕ್ಕಾಗಿ ಗೋವುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ಕೃಷ್ಣಾರ್ಪಣ ಅಂದ. ಸ್ತುತಿ ಪಾಠಕರಿಗೂ ಹಣವನ್ನಿತ್ತ. ಗೋಕುಲದ ಜನರು ಸಂತೋಷಗೊಂಡು ಮನೆಗಳಿಗೆ ತೋರಣಗಳನ್ನು ಕಟ್ಟಿ ಧ್ವಜವನ್ನೇ ಏರಿಸಿದರು. ದನ ಕರಗಳನ್ನು ಅಲಂಕರಿಸಿದರು. ಗೊಲ್ಲಪಾಲಕರು ಹಾಲು, ಮೊಸರು, ತುಪ್ಪ ಮೊದಲಾದವುಗಳಿಂದ ಆಟವಾಡಿದರು. ಶಾಸ್ತ್ರವಿಧಿಯನ್ನರಿತ ಬ್ರಾಹ್ಮಣರು ಕೃಷ್ಣನಿಗೆ ಜಾತಕರ್ಮವನ್ನು ಮಾಡಿದರು. ಅವನು ಸಾಮಾನ್ಯ ಶಿಶುವಿನಂತೆ ತಾಯಿಯ ಮೊಲೆ ಹಾಲನ್ನು ಕುಡಿದ. ಕಂಸನ ಆಜ್ಞೆಯಂತೆ ಪೂತನಿ ಎಂಬ ರಾಕ್ಷಸಿ ಸರ್ವಾಭರಣಭೂಷಿತಳಾಗಿ ಕೃಷ್ಣನನ್ನು ತನ್ನ ತೊಡೆಯ ಮೇಲಿರಿಸಿಕೊಂಡು ಅವನನ್ನು ಕೊಲ್ಲಲು ವಿಷದ ಸ್ತನ್ಯಪಾನವನ್ನು ಮಾಡಿಸಿದಳು. ಶ್ರೀಕೃಷ್ಣನು ಅವಳ ಎದೆಯ ಹಾಲನ್ನು ಕುಡಿಯುವ ನೆವದಿಂದ ಅವಳ ಪ್ರಾಣವನ್ನು ಹೀರಿದ. ಶ್ರೀಕೃಷ್ಣನಿಗೆ 12ನೇ ದಿನ ಮಾಡಬೇಕಾದ ಸೂರ್ಯ ದರ್ಶನ ರೂಪ ಉಪನಿಷ್ಕರಣವನ್ನು ಆಚರಣೆ ಮಾಡಿದರು. ಆವಾಗ ಯಶೋದೆಯು ಈ ಉತ್ಸವದ ಸಡಗರದಲ್ಲಿದ್ದಾಗ ಶಕಟಾಸುರನೆಂಬ ದೈತ್ಯ ಕೃಷ್ಣನನ್ನು ಕೊಲ್ಲಲೆಂದೇ ಅಲ್ಲಿಗೆ ಬಂದಿದ್ದ. ಶ್ರೀಕೃಷ್ಣನು ಅವನನ್ನು ಕಾಲಿನಿಂದ ಒದ್ದು ಕೊಂದ. ಇದು ದ್ವಿತೀಯ ಸರ್ಗದ ವಿಶೇಷತೆ. ದ್ವಿತೀಯ ಸರ್ಗದ ಮೊದಲನೇ ಶ್ಲೋಕದಲ್ಲಿ ತಥೋ ಯಶೋದಾಂ ಸ್ವಕುಲಸ್ಯ ಪುಣ್ಯ ಲಸದ್ ಯಶೋದಾಂ ಹಿ ಕರಿಷ್ಯಮಾಣಃ ಸ ಗೋಕುಲಂ ಗೋಕುಲ ಗೋಪಪುಂಜ ವಿಭೂಷಿತಂ ಪ್ರಾವಿಶಬ್ದ ನೇತ್ರಃ. ಸರ್ಗ 2 ಶ್ಲೋಕ 1. ನಂದಗೋಪನ ಹೆಂಡತಿಯಾದ ಯಶೋದೆಯು ತನ್ನನ್ನು ಸೇವಿಸುವುದರಿಂದ ತನ್ನ ಕುಲಕ್ಕೆ ಶ್ರೇಯಸ್ಸನ್ನು ಕೀರ್ತಿಯನ್ನೂ ಉಂಟು ಮಾಡುವುದಕ್ಕಾಗಿ ದನಗಳ ಸಮೂಹದಿಂದ ಗೊಲ್ಲರಿಂದ ಅಲಂಕೃತಗೊಂಡ ಗೋಕುಲವನ್ನು ಹೊಕ್ಕ.
ನಂದಗೋಕುಲದ ಬೀದಿಗಳು ದೇವತೆಗಳಿಂದ ಸುರಿಸಲ್ಪಟ್ಟ ಪುಷ್ಪವೃಷ್ಟಿಯಿಂದ ಆವೃತಗೊಂಡಿದ್ದವು. ಬೆಳದಿಂಗಳು ಮೋಡಗಳ ಮಧ್ಯದಿಂದ ನುಸುಳಿಕೊಂಡು ಬರುತ್ತಿರುವುದರಿಂದ ಅಲ್ಲಲ್ಲಿ ಮೋಡಗಳು ಪತಾಕೆಗಳಂತೆ ಶೋಭಿಸುತ್ತಿದ್ದವು. ತುಂತುರು ಮಳೆ ಹನಿಗಳಿಂದ ಮಾರ್ಗಗಳು ಆವರಿಸಲ್ಪಟ್ಟಿದ್ದವು. ಆದಿಶೇಷನು ಕೃಷ್ಣನ ಮೇಲೆ ಮಳೆ ಹನಿಗಳು ಬೀಳದಂತೆ ತನ್ನ ಹೆಡೆಯನ್ನು ಪಸರಿಸಿದ್ದನು. ಅವನ ಹೆಡೆಯಲ್ಲಿರುವ ಕುತ್ತಿಗೆಯ ಹೊಟ್ಟೆಯಲ್ಲಿರುವ ರತ್ನಗಳ ಕಾಂತಿ ದಾರಿಯಲ್ಲಿ ಹರಡಿ ಮಾರ್ಗಗಳು ನಾನಾ ವರ್ಣಗಳಿಂದ ಅಲಂಕರಿಸಲ್ಪಟ್ಟಂತಿದ್ದುವು. ಆ ನಂದಗೋಕುಲದ ಸ್ಥಳದ ಮೇಲೆ ಆದಿಶೇಷನ ಹೆಡೆಗಳು ಇರುವುದರಿಂದ ಅದಕ್ಕೆ ಚಿಗುರೆಲೆಗಳಿಂದ ಹೆಡೆಗಳಿಗೆ ಅಡ್ಡವಾಗಿ ತೋರಣ ಕಟ್ಟಿದಂತಿತ್ತು. ಆಕಾಶದಲ್ಲಿ ದೇವತೆಗಳ ವಿಮಾನಗಳು ಹಾರಾಡುತ್ತಿದ್ದವು. ಆ ಹಾರಾಟವು ಬಟ್ಟೆಯಿಂದ ಮೇಲ್ಕಟ್ಟನ್ನು ಕಟ್ಟಿದಂತಿತ್ತು. ಆದಿಶೇಷನ ಹೆಡೆಗಳಿಂದ ಮಳೆಯ ಹನಿಗಳು ಜಿನುಗುತ್ತಿದ್ದವು. ಅದು ಅಕ್ಷತೆಯ ಕಾಳನ್ನು ಚೆಲ್ಲಿದಂತಿತ್ತು. ಆ ಸ್ಥಳವು ಅರ್ಧರಾತ್ರಿಯಲ್ಲೂ ಅಲಂಕೃತಗೊಂಡಿತ್ತು. ತನ್ನೊಡನೆ ವಿಹರಿಸುತ್ತಿರುವ ಕೃಷ್ಣನನ್ನು ನೋಡಿ ಲಕ್ಷ್ಮೀದೇವಿ ಮುಕ್ತರಿಗೆ ಒಡೆಯನಾದ ಶ್ರೀಕೃಷ್ಣನನ್ನು ನೋಡಿ ನಾಚಿಕೆ ಪಟ್ಟುಕೊಂಡಳು. ಜನತೆಗೆ ನಾಚಿಕೆಯಿಂದ ವಿಹರಿಸುತ್ತಿರುವವರು ತಾವೂ ಶಿಶುವಾಗಿ ವಿಹರಿಸುವಂತೆ ನಂದ ಗೋಕುಲದಿಂದ ಹೊರಡಲು ಉದ್ಯುಕ್ತಳಾದಂತೆ ಇದು ವಾದಿರಾಜರಿಗೆ ಕಂಡಿದೆ. ಶ್ರೀಕೃಷ್ಣನ ತಂಗಿಯಾಗಿ ಹುಟ್ಟಿದ ಆ ದುರ್ಗೆಯು ತಾನೂ ಶಿಶುವಾಗಿ ನಂದಗೋಕುಲದಲ್ಲಿಯೇ ಇದ್ದರೆ ತನ್ನೊಡನೆ ಅಂಗಸಂಗ ದೊರಕುವುದಿಲ್ಲವೆಂದರಿತು ಅಲ್ಲಿಂದ ಹೊರಟು ಶ್ರೀಮನ್ನಾರಾಯಣನ ಇನ್ನೊಂದು ವಿಶಾಲ ರೂಪದ ವಕ್ಷಸ್ಥಳವನ್ನು ಆಶ್ರಯಿಸಿದಳು. ವಸುದೇವನು ನಂದನ ಮನೆಯನ್ನು ಸೇರಿ ಅಲ್ಲಿ ಕೃಷ್ಣನನ್ನು ಮಲಗಿಸಿ ಶಿಶುರೂಪದಿಂದ ಮಲಗಿದ ದುರ್ಗೆಯನ್ನು ಅಲ್ಲಿಂದ ಎತ್ತಿಕೊಂಡು ಹೋಗಿ ತಾನು ತನ್ನ ಮನೆಗೆ ಬಂದು ಸೇರಿದನು. ಅದು ಮುಕುಂದನ ಸೇವೆಗೆ ಯೋಗ್ಯವಾದ ತಾತ್ಕಾಲಿಕವಾದ ಸಂಪತ್ತನ್ನು ಹೊಂದಿದಂತಾಯಿತು. ಕೃಷ್ಣನು ಬ್ರಹ್ಮಾದಿ ದೇವತೆಗಳಿಗೆ ಒಡೆಯನಾದರೂ ತಾನು ಯಶೋದೆಯ ಮನೆಗೆ ಶಿಶುವಾಗಿ ಬಂದನು. ಅರ್ಚಕರು ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಮಾಡಿ ಅಹ್ನಿಕಾದಿಗಳಿಂದ ಕೃಷ್ಣನನ್ನು ಅರ್ಚಿಸುವಂತೆ ಸೂರ್ಯನು ಪೂರ್ವ ದಿಕ್ಕಿನ ಮೇಲೆ ಬಂದು ಕೃಷ್ಣಾವತಾರವಾಗಿದೆ ಎಂದು ತಿಳಿದುಕೊಂಡು ಸೂರ್ಯ ಕಮಲಗಳಿಂದ ಕೃಷ್ಣನ ಪೂಜೆಯನ್ನು ಮಾಡಿದನು. ಸೂರ್ಯೋದಯದ ವರ್ಣನೆಯನ್ನು ವಾದಿರಾಜರು ಬಲು ಸುಂದರವಾಗಿ ಈ ಶ್ಲೋಕದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಸುಮೇರು ಸಂಸ್ಥೈರಮೇರೈ ರೂಪಾಯಾತ್ ಸದಧೃತಂ ವಿಷ್ಣು ಪದಾರ್ಚನಾಯ ಸಮುದ್ರವಾಪಿಸ್ತ ಸಹಸ್ರಪತ್ರ ಮಿವೋದಿತೋ ಭಾತಿ ಸಹಸ್ರರಶ್ಮಿ. ಎರಡನೇ ಸರ್ಗದ 10ನೇ ಶ್ಲೋಕ.
ಮೇರು ಪರ್ವತದಲ್ಲಿರುವ ದೇವತೆಗಳು ಸಮುದ್ರವೆಂಬ ಕೊಳದಿಂದ ಯುಕ್ತಿಯಿಂದ ತಾವರೆಗಳನ್ನು ತಂದು ಕೃಷ್ಣನ ಪೂಜೆ ಮಾಡುತ್ತಿದ್ದಾರೆಂದು ಉತ್ಪ್ರೇಕ್ಷಾಲಂಕಾರದಲ್ಲಿ ಇಂದ್ರವಜ್ರ ವೃತ್ತದಲ್ಲಿ ಈ ವಿಷಯ ಮಂಡಿಸಿದ್ದಾರೆ. ಸೂರ್ಯನು ಆಕಾಶದಲ್ಲಿ ಉದಯಿಸುತ್ತಿರುವಾಗ ಕೆಳಮುಖವಾಗಿ ಹರಡಿರುವ ಅವನ ರಶ್ಮಿಗಳಿಂದ ಭೂಮಿಯ ಸರೋವರದ ನೀರನ್ನು ಪ್ರಕಾಶಗೊಳಿಸುವ ತಾವರೆಗಳು ವಿಕಸಿತವಾದವು. ಶ್ರೀಕೃಷ್ಣನು ಭೂಲೋಕದಲ್ಲಿ ಅವತರಿಸಿದ ತಕ್ಷಣ ದೇವಲೋಕದಲ್ಲಿದ್ದ ದೇವತೆಗಳು ತಮ್ಮ ಶತ್ರುಗಳಾದ ರಾಕ್ಷಸರು ಹತರಾಗುವರೆಂದು ಸಂತಸಗೊಂಡರು. ಸೂರ್ಯೋದಯದ ನಂತರ ಮರಗಿಡಗಳಲ್ಲಿರುವ ಪಕ್ಷಿಗಳು ಸಂತಸದಿಂದ ಚಿಲಿಪಿಲಿಗುಟ್ಟಿದವು. ದುಷ್ಟರನ್ನು ಸಂಕಟಕ್ಕೀಡು ಮಾಡುವ ತೇಜಸ್ಸುಳ್ಳ ಕೃಷ್ಣನ ಜನನದಿಂದ ಗೋಕುಲದಲ್ಲಿ ಪ್ರತಿಯೊಬ್ಬರೂ ಕೃಷ್ಣನನ್ನು ಹೊಗಳುವವರೇ. ಸೂರ್ಯೋದಯದ ಸಮಯದಲ್ಲಿ ಹೆಣ್ಣು ರಾಜಹಂಸ ಪಕ್ಷಿಗಳು ಮೆಲ್ಲಗೆ ಸಂಚರಿಸುತ್ತಿದ್ದವು. ನಡು ಮಧ್ಯಮರಾದ ಗೋಪಿಕಾ ಸ್ತ್ರೀಯರು ತಮ್ಮ ಸ್ತನ ನಿತಂಬಗಳ ಭಾರದಿಂದ ತಾವು ಮುರಿದು ಬೀಳುವೆವೋ ಎಂಬ ಭಯದಿಂದ ಕೃಷ್ಣನನ್ನು ನೋಡಲು ಯಶೋದೆಯ ಮನೆಗೆ ಹೋಗುತ್ತಲಿದ್ದಾರೆ. ಆ ಗೋಪಿಕಾ ಸ್ತ್ರೀಯರನ್ನು ಇತರ ಜನರು ಕಂಡು ತಾವು ಕೃಷ್ಣನ ಜನನವನ್ನು ತಿಳಿದು ಸಂತಸಪಟ್ಟರು. ಗೋಪಿಕಾ ಸ್ತ್ರೀಯರು ತಮಗೆ ಪ್ರಿಯವಾದ ಕೃಷ್ಣನು ಶಿಶುವಾಗಿದ್ದಾಗ ಹೇಗೆ ಇರಬಹುದು ಎಂಬುದನ್ನು ನೋಡಲು ಯಶೋದೆಯ ಮನೆಗೆ ಹೋದರು. ಅವರು ಕೃಷ್ಣನನ್ನು ನೋಡಲು ಹೋಗುವ ಸಂದರ್ಭವು ಬೇರೆ ಆಯಾಮವನ್ನೇ ಕಂಡಿದೆ. ಶ್ರೀಕೃಷ್ಣನು ಶಿಶುವಾಗಿದ್ದಾಗ ಸ್ಥಿರಚಿತ್ತನಾದರೂ ಅವನನ್ನು ಚಂಚಲಚಿತ್ತನನ್ನಾಗಿ ಮಾಡಲು ಗೋಪಿಕಾ ಸ್ತ್ರೀಯರು ಅವನನ್ನು ನೋಡಲು ಹೋದರು ಎನ್ನುವುದು ಇಲ್ಲಿನ ಅಭಿಪ್ರಾಯ. ಆಗ ಅವರು ತೊಟ್ಟ ಹಾರ, ಓಲೆ, ಬಳೆಗಳು ಅವರು ಅವಸರವಾಗಿ ಹೋಗುವ ರಭಸಕ್ಕೆ ಅಲ್ಲಾಡುತ್ತಿದ್ದವು. ಇಲ್ಲಿಯೂ ಉತ್ಪ್ರೇಕ್ಷಾಲಂಕಾರವಿದೆ. ಕೃಷ್ಣಾವತಾರವನ್ನು ಕಂಡು ಸಹಸ್ರ ದೀಪ್ತಿಯಾದ ಸೂರ್ಯನು ತನ್ನ ಪ್ರಖರವಾದ ಕಿರಣಗಳನ್ನು ಎಲ್ಲೆಡೆ ಪಸರಿಸುತ್ತಾ ತನ್ನ ಸಂತಸವನ್ನು ವ್ಯಕ್ತಪಡಿಸಿದ. ನಂದಗೋಪನು ಮಗನು ಜನಿಸಿದ್ದರಿಂದ ಬ್ರಾಹ್ಮಣರಿಗೆ ಚಿನ್ನದೊಡವೆಗಳಿಂದ ಅಲಂಕರಿಸಿದ ಗೋವುಗಳನ್ನು ದಾನರೂಪವಾಗಿ ಕೊಟ್ಟ. ವೈಷ್ಣವ ಸಂಪ್ರದಾಯದಂತೆ ಕೃಷ್ಣಾರ್ಪಣ ಎಂದು ಸಂತಸಪಟ್ಟ. ಶ್ರೀವಾದಿರಾಜರ ದೃಷ್ಟಿಯಲ್ಲಿ ಈ ಅಲಂಕೃತ ಗೋದಾನವು ಮುಂದೆ ಕೃಷ್ಣನು ಸಹಸ್ರಾರು ಗೋವುಗಳನ್ನು ಗೋವರ್ಧನ ಪರ್ವತಕ್ಕೆ ಕರೆದುಕೊಂಡು ಹೋಗುವಾಗ ಅವನಿಗೆ ಬಹಳ ಗೋವುಗಳು ಬೇಕಾಗುವವು ಎಂಬ ಭಾವನೆಯಿಂದ ಅವನು ಹೀಗೆ ಮಾಡಿರಬಹುದು ಎಂದು ತರ್ಕಪಟ್ಟಿರುತ್ತಾರೆ. ಸನಂದ ಗೋಪಃ ಪ್ರದದೌ ದ್ವಿಜೋಭ್ಯೋ ಬಹೂನಿ ಗೋರೂಪಧನಾನಿ ವಿಷ್ಣು ತಟೀಷು ಗೋಭಿಃ ಸಹ ಸಂಚರಿಷ್ಣೋಃ ಸಹಸ್ರಶಸ್ತ ಇವ ಸಾಧ್ಯಯಿಷ್ಯನ್. ಸರ್ಗ 2 ಶ್ಲೋಕ 16. ನಂದಗೋಪನು ಮಗನ ಜನನದಿಂದ ಸಂತುಷ್ಟನಾಗಿ ಬ್ರಾಹ್ಮಣರಿಗೆ, ಋಷಿಗಳಿಗೆ, ದೇವತಾ ಮಂದಿರದ ಅರ್ಚಕರಿಗೆ, ಸ್ತುತಿಪಾಠಕರಿಗೆ ಸಂತೃಪ್ತಿಯಿಂದ ಧನಧಾನ್ಯ ಕನಕಗಳನ್ನು ಜಗದೊಡೆಯನಾದ ಕೃಷ್ಣನಿಗೆ ನಂದಗೋಪನು ತಂದೆ ಹೇಗಾದಾನು ಎಂದು ಜನರು ಹಾಸ್ಯ ಮಾಡಬಾರದು ಎಂಬ ಕಾರಣದಿಂದ ಅವರು ಮುಂದೆ ಯಾವ ರೀತಿಯಿಂದಲೂ ಮಾತನಾಡದಿರಲಿ ಎಂದು ಸಮೃದ್ಧಿಯಾಗಿ ಧನ ಕನಕಾದಿಗಳನ್ನು ಕೊಟ್ಟ. ಅವನು ಹುಟ್ಟಿದ ತಕ್ಷಣ ನಂದಗೋಕುಲದ ಪ್ರತಿಮನೆಯೂ ತಳಿರು ತೋರಣಗಳಿಂದ ಅಲಂಕೃತವಾಗಿತ್ತು. ಬಾಗಿಲ ಮುಂದೆ ನಾನಾ ರೀತಿಯ ರಂಗೋಲಿಗಳಿಂದ ಅಲಂಕೃತವಾಗಿತ್ತು. ಸರ್ವ ಮನೆಗಳಲ್ಲಿ ಪೂರ್ಣ ಕುಂಭ ಸ್ವಾಗತದಿಂದ ಸ್ವಾಗತಿಸಲ್ಪಟ್ಟಿತ್ತು. ಈ ಎಲ್ಲ ಸಂಭ್ರಮಗಳು ಕೃಷ್ಣನು ಬೆಳೆದು ಬಾಲಕನಾಗಿ ತಮ್ಮ ಮನೆಯ ಬೆಣ್ಣೆ ಕದೆಯಲು ಬರುತ್ತಾನೆಂಬ ಸಂಭ್ರಮದಲ್ಲಿ ಗೋಕುಲದ ಜನರಿದ್ದರು. ಪ್ರತಿಯೊಬ್ಬರೂ ಮನೆಯಲ್ಲಿದ್ದ ತಮ್ಮ ತಮ್ಮ ದನಕರುಗಳಿಗೆ ಎಣ್ಣೆ, ಅರಿಶಿಣ ಪುಡಿಯನ್ನು ಚೆನ್ನಾಗಿ ಸೇರಿಸಿ ದನದ ಕೋಡುಗಳಿಗೆ ಬಳಿದು ನಾನಾ ರೀತಿಯ ಅಲಂಕಾರವನ್ನು ಮಾಡಿ ಅವು ಅಂದವಾಗಿ ಕಾಣುವಂತೆ ಮಾಡಿದ್ದರು. ಕಾರಣ, ಮುಂದೆ ಕೃಷ್ಣನು ದೊಡ್ಡವನಾದ ಬಳಿಕ ತಮ್ಮ ಮನೆಯ ದನಕರುಗಳನ್ನು ಜೊತೆಗೆ ಈ ದನಕರುಗಳನ್ನು ತೆಗೆದುಕೊಂಡು ಹೋಗಲು ಬಂದರೆ ಈ ದನಕರುಗಳು ಕೃಷ್ಣನ ಕಣ್ಣಿಗೆ ಸುಂದರವಾಗಿ ಕಾಣಲಿ ಎಂಬ ದೃಷ್ಟಿಯಿಂದ ಪ್ರತಿಯೊಂದು ಮನೆಯ ದನಕರುಗಳು ಈ ರೀತಿಯಿಂದ ಅಲಂಕರಿಸಲ್ಪಟ್ಟಿದ್ದವು ಎನ್ನುತ್ತಾರೆ ವಾದಿರಾಜರು. ಶ್ರೀಕೃಷ್ಣನ ಜನನ ಸಮಯದಲ್ಲಿ ಗೊಲ್ಲರ ಮನೆಯ ಮಕ್ಕಳು ಹಾಲು, ಮೊಸರು, ಬೆಣ್ಣೆಗಳಿಂದ ಆಟವಾಡಿ ಒಬ್ಬರಿಗೊಬ್ಬರು ಎರಚಾಡುತ್ತಾ ಸಂತಸಪಟ್ಟರು. ಮುಂದೆ ಕೃಷ್ಣನು ಬೆಳೆದು ಬಾಲಕನಾಗಿ ಆಟವಾಡುವಾಗ ಎಲ್ಲರೊಡನೆ ಹಾಲು, ಮೊಸರು, ಬೆಣ್ಣೆಗಳಿಂದ ಎರಚಾಡುವ ಆಟವನ್ನು ಆಡಲಿ. ಕೃಷ್ಣನ ಅವತಾರದ ಸಮಯದಲ್ಲಿ ಪ್ರತಿಯೊಂದು ಘಟನೆಯೂ ವಾದಿರಾಜರ ದೃಷ್ಟಿಯಲ್ಲಿ ಬೇರೆ ಬೇರೆ ಆಯಾಮಗಳಿಂದ ತೆರೆದುಕೊಳ್ಳುತ್ತದೆ. ರಶ್ಮಿಯು ಉದಯದ ಆ ಸಮಯದಲ್ಲಿ ಗೋಕುಲದ ಪ್ರತಿಯೊಬ್ಬ ಸ್ತ್ರೀ ಪುರುಷರು ತಮಗೋಸ್ಕರ ಸೂಕ್ತವಾಗಿ ಹೇಳಲ್ಪಟ್ಟ ಕರ್ಮ ಕ್ರಿಯೆಗಳನ್ನು ಸಮಯೋಚಿತವಾಗಿ ಮಾಡಿ, ದೇವರೇ, ನಾವು ಮಾಡಿದ ಈ ಕರ್ಮಗಳ ಫಲವೆಲ್ಲ ಕೃಷ್ಣನು ಬೆಳೆದು ದೊಡ್ಡವನಾಗುವವರೆಗೆ ಪ್ರಕ್ರಿಯೆಗೆ ಪೂರಕವಾಗಿರಲಿ ಎಂದು ತಮ್ಮ ತಮ್ಮ ಮನೆ ದೇವರಲ್ಲಿ ಪ್ರಾರ್ಥಿಸಿದರು. ಅವರ ಸಂಭ್ರಮವನ್ನು ನೋಡಿ, ಅವರ ಮುಗ್ಧತೆಯನ್ನು ನೋಡಿ ತಾವೂ ಸಹ ಕೃಷ್ಣನಲ್ಲಿ ಅವರಿಗೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಕೃಷ್ಣನು ಕಿವಿಗೊಟ್ಟು ಕೇಳಲಿ, ತಾವು ಮಾಡಿದ ಪ್ರಾರ್ಥನೆಗಳೆಲ್ಲವೂ ಕೃತಿರೂಪಕ್ಕೆ ಬರಲಿ ಎಂದು ಪುನಃ ಪುನಃ ವಾದಿರಾಜರು ಪ್ರಾರ್ಥಿಸುತ್ತಾರೆ. ಕಾರಣ, ಸೂರ್ಯನು ಮೇಲೆ ಮೇಲೆ ಬಂದಂತೆ ತೀಕ್ಷ್ಣ ರಶ್ಮಿಯುಳ್ಳವನಾದ್ದರಿಂದ ಶಾಂತ ರೀತಿಯಿಂದ ಸರ್ವರೂ ಚಂದ್ರೋದಯಕ್ಕೆ ಪ್ರಾರ್ಥಿಸುತ್ತಾರೆ. ಆ ಸಮಯದಲ್ಲಿ ಶಾಂತರೂಪಿಯಾದ ಚಂದ್ರನ ಬೆಳದಿಂಗಳಿನಲ್ಲಿ ಎಲ್ಲರೂ ಸಂಭ್ರಮಿಸಿದರು. ಚಂದ್ರನ ಬೆಳದಿಂಗಳು ಹಿತಕರವಾದುದು, ಅದರಲ್ಲಿ ವಿಹರಿಸುವುದು ಎಲ್ಲರಿಗೂ ಸಂಭ್ರಮ.
ಸೂರ್ಯನು ತೀಕ್ಷ್ಣರಶ್ಮಿಯುಳ್ಳವನು. ಆದ್ದರಿಂದ ಎಲ್ಲರೂ ಅವನ ಕಿರಣಗಳಿಗೆ ಹೆದರುವುದು ಸಹಜವೇ. ಪ್ರಪಂಚದಲ್ಲಿ ಶ್ರೀಮನ್ನಾರಾಯಣನ ಸೇವೆಯಲ್ಲಿ ಆಸಕ್ತನಾದ ಮಾನವನು ಉನ್ನತ ಸ್ಥಳವಾದ ಮೋಕ್ಷವನ್ನು ಖಂಡಿತ ಹೊಂದಿಯೇ ಹೊಂದುತ್ತಾನೆ. ಅದರಂತೆ ಪೂರ್ವ ದಿಕ್ಕಿನಲ್ಲಿ ಉದಯಿಸುವ ಸೂರ್ಯನು ಮೊದಲು ತಂಗಿರಣಗಳನ್ನು ಹೊಂದಿದವನಾದರೂ ಸಾವಕಾಶವಾಗಿ ಮೇಲಕ್ಕೆ ಬಂದು ಪ್ರಖರ ಕಿರಣಗಳಿಂದ ತೀಕ್ಷ್ಣ ರಶ್ಮಿಯಾಗಿ ಮೇಲಕ್ಕೇರುವಂತೆ ಮಾನವರು ಕೃಷ್ಣನ ಸೇವೆಯನ್ನು ಸಾವಕಾಶವಾಗಿ ಮಾಡುತ್ತಾ ನಿಧಾನವಾಗಿ ಎತ್ತರಕ್ಕೇರಿ ಭಗವಂತನ ಪಾದಾರವಿಂದಗಳಲ್ಲಿ ಆಸಕ್ತಿಯುಳ್ಳವರಾಗಿ ಪ್ರಪಂಚವನ್ನು ಮರೆತು ಮೋಕ್ಷ ಮಾರ್ಗವನ್ನು ಅನುಸರಿಸುತ್ತಾರೆ. ಈ ಶ್ಲೋಕದಲ್ಲಿ ಶ್ಲೇಷಗರ್ಭಿತ ಅರ್ಥಾಂತರನ್ಯಾಸಾಲಂಕಾರವಿದೆ. ಪೂರ್ವ ದಿಕ್ಕಿನಲ್ಲಿ ಉದಯಿಸಿದ ಸೂರ್ಯ ಮೊದಲು ಕೆಂಪಗಿದ್ದು ಮಧ್ಯಾಹ್ನವಾಗುತ್ತಿದ್ದಂತೆ ಕೆಂಪನ್ನು ತ್ಯಜಿಸಿ ಕಠಿಣ ಕಿರಣನಾಗಿ ಬೇಗೆಯನ್ನುಂಟು ಮಾಡುವನು. ಇದಕ್ಕೆ ಕಾರಣ ಹಿಂದೆ ತ್ರೇತಾಯುಗದಲ್ಲಿ ರಾಮಾವತಾರದಲ್ಲಿ ತನ್ನ ವಂಶದಲ್ಲಿ ಹುಟ್ಟಿದ ಮಹಾವಿಷ್ಣುವಾದ ಶ್ರೀರಾಮಚಂದ್ರನು ಈಗ ದ್ವಾಪರ ಯುಗದಲ್ಲಿ ತನ್ನ ತಮ್ಮನಾದ ಚಂದ್ರವಂಶದಲ್ಲಿ ಹುಟ್ಟಿ ಆ ಚಂದ್ರನಿಗೆ ಮೇಲೆ ಮಾಡಿದನು ಎಂಬ ಅಸೂಯೆಯಿಂದ ಪ್ರೀತಿಯನ್ನು ತ್ಯಜಿಸಿ ಕೋಪಗೊಂಡಿರುವನು ಎಂಬಂತೆ ತೋರಿದನು. ಪ್ರಪಂಚದಲ್ಲಿ ಜನರು ತಮ್ಮಂದಿರ ಅಭ್ಯುದಯವನ್ನು ಸಹಿಸುವುದಿಲ್ಲ ಎಂಬ ವಿಷಯವು ವಿದಿತವಾಯಿತು ಎಂದು ವಾದಿರಾಜರು ಇಲ್ಲಿ ಅಭಿಪ್ರಾಯಿಸಿದ್ದಾರೆ. ಈ ವಿವರಣೆಯೊಂದಿಗೆ ಇಂದಿನ ನುಡಿ ಸೇವೆಯು ಭಾರತಿ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.